ನಮಸ್ತೆ. ಹಿಂದಿನ ತರಗತಿಯಲ್ಲಿ ನಾವು ಕರಣಿಗಳು ಅಂದರೆ ಏನು ಅಂತ ಅಧ್ಯಯನ ಮಾಡಿದ್ದೇವೆ. ಕರಣಿಗಳಲ್ಲಿ ಕರಣಿಗಳನ್ನು ಘಾತಾಂಕ ರೂಪದಲ್ಲಿ ಬರೆಯೋದು, ಘಾತಾಂಕ ರೂಪದಿಂದ ಕರಣಿ ರೂಪಕ್ಕೆ ಬರೆಯೋದನ್ನು ಕಲ್ತಿದ್ದೇವೆ. ಸ್ವಲ್ಪ ನೆನಪು ಮಾಡೋಣ. ಈಗ ಇದೇನು ನೆನಪಿದೆಯಾ? ಇದು ಘಾತಾಂಕ ರೂಪ. ಈಗ ಇದನ್ನು ನಾವು ಕರಣಿ ರೂಪಕ್ಕೆ ಪರಿವರ್ತಿಸಬೇಕಾಗಿದೆ. ಹೇಗೆ ಮಾಡೋದು? ಹೀಗೆ ಬರೆದಿದ್ದೀರಾ ನೋಡಿ. ಇಲ್ಲಿ 2 ಬರಿತೀನಿ, ಇಲ್ಲಿ 3 ಬರಿತೀನಿ. ಕರಣೀಯ, ಕರಣಿ ಕ್ರಮ, ಪೂರ್ಣಾಂಕ, ಮೂರನ್ನು ನೆನಪಿಟ್ಕೊಂಡ್ರೆ ಸಾಕು. ಇನ್ನೊಂದು ಬರೀಣ. ಇಲ್ಲಿ 4ನೇ ಮೂಲದ 3 ಅಂತ ಬರೆದು 7 ಬರಿತೀನಿ. ಈಗ ನಾವು ಇದನ್ನು ಘಾತಾಂಕ ರೂಪಕ್ಕೆ ಪರಿವರ್ತಿಸಬೇಕಾಗಿದೆ. ಹೇಗೆ ಬರೆಯೋದು? ಫಸ್ಟ್ ಬ್ರ್ಯಾಕೆಟ್ ಹಾಕೋದು, ಆಮೇಲೆ 3 ಬರೆಯೋದು, ಆಮೇಲೆ 4ನೇ 1 ಬರೆಯೋದು, 1/4 ಬರೆಯೋದು, ಸರಿನಾ? ಆಮೇಲೆ ಉಳಿದದ್ದು 7 ಇಲ್ಲಿ ಬರೆಯೋದು. ಇದು ಘಾತಾಂಕ ರೂಪದಿಂದ ಕರಣಿ ರೂಪಕ್ಕೆ ಪರಿವರ್ತಿಸುವಂಥದ್ದು, ಕರಣಿ ರೂಪದಿಂದ ಘಾತಾಂಕ ರೂಪಕ್ಕೆ ಪರಿವರ್ತಿಸುವಂಥದ್ದು. ಇದನ್ನು ನಾವು ಸ್ಪಷ್ಟವಾಗಿ ಕಲ್ತಿದ್ದೇವೆ. ಇವತ್ತು ನಾವು ಕಲಿಯುವಂಥದ್ದು ಸಮರೂಪ ಕರಣಿಗಳು. ಏನಿದು ಸಮರೂಪ ಕರಣಿಗಳು ಅಂತ ನೋಡೋಣ. ಹಾಗದಾ? ಸಮರೂಪ ಕರಣಿಗಳಂದರೆ ಇಲ್ಲಿ √3 ಅಂತ ಬರಿತೇನೆ, 2 √3 ಅಂತ ಬರಿತೀನಿ, ಹಾಫ್ √3 ಅಂತಲೂ ಬರಿತೀನಿ, ಆಮೇಲೆ 3 √3 ಬರಿತೀನಿ, ಎಕ್ಸ್ √3 ಅಂತ ಬರಿತೀನಿ. ನಾವು ಕಲ್ತಿದ್ದೇವೆ ಇಲ್ಲಿ ಕರಣೀಯ ಎಲ್ಲ ಕರಣಿಗಳ ಕರಣೀಯ 3, ಹೌದ್ ತಾನೆ? ಹಾಗಾಗಿ ಕರಣೀಯ 3. ನಾನು 3 ಮಾತ್ರ ಬರಿತೇನೆ. ಇದು ಕರಣೀಯ. ಹಾಗೆಯೇ ಎಲ್ಲ ಕರಣಿಗಳ ಕರಣೀಯ 3. ಹಾಗಿದ್ರೆ ಕರಣಿ ಕ್ರಮ ಎಷ್ಟು? ಎಲ್ಲ ನೋಡಿ ಇಲ್ಲಿ ಎಲ್ಲದರ ಕರಣೀಯ ಕ್ರಮ ಇಲ್ಲಿ 2, ಇಲ್ಲಿ 2, ಇಲ್ಲಿ 2, ಇಲ್ಲಿ 2, ಇಲ್ಲಿ 2. ಹಾಗಾಗಿ ಎಲ್ಲರ ಕರಣಿ ಕ್ರಮ ಅದು 2 ಆಗಿರ್ತದೆ. ಈಗ ನಾವು ಗಮನಿಸಬೇಕಾದ್ದು ಇಷ್ಟೇ. ಇಲ್ಲಿ ನೋಡಿ, ಎಲ್ಲ ಕರಣಿಗಳ ಕರಣೀಯ ಕರಣಿ ಕ್ರಮ ಒಂದೇ ಆದರೆ ಅವುಗಳಿಗೆ ಸಮರೂಪ ಕರಣಿ ಅಂತ ಹೆಸರು ಇಲ್ಲಿ. ಹಾಗಾಗಿ ಕರಣೀಯ ಕರಣಿ ಕ್ರಮ ಒಂದೇ ಆಗಿರಬೇಕು. ಇಲ್ಲಿ √2 ಬರಿತೀನಿ, ಹಾಫ್ √2, x root 2 minus 2 root 2, root 2, half root 2, x root 2 minus 2 root 2. ಈ ಎಲ್ಲ ಇಡೀ ಸಮಗ್ರವಾಗಿ ನೋಡಿ, ಸಮಗ್ರ ಅಂದರೆ ಎಲ್ಲ. ಈಗ ಇಲ್ಲಿ ಕರಣೀಯವನ್ನು ನೀವು ಗುರುತಿಸಿ, ಅದು ಗ್ಯಾರಂಟಿ 2 ಆಗಿರ್ತದೆ. ಇಲ್ಲಿ ಕರಣಿ ಕ್ರಮ ಇದೆ, ಅದು 2 ಎಂಬುದಾಗ್ತದೆ. ಈಗ ಗಮನಿಸಬೇಕಾದೇನೆಂದರೆ ಕರಣೀಯ 2, ಕರಣಿ ಕ್ರಮ 2 ಅಂತ ಇದೆ, ಅದು ಒಂದೇ ಆಗಬೇಕಾಗಿಲ್ಲ. ಆದರೆ ಎಲ್ಲ ಕರಣೀಯಗಳು ಒಂದೇ ಆಗಿದ್ದು ಎಲ್ಲ ಕರಣಿ ಕ್ರಮಗಳು ಒಂದೇ ಆಗಿರಬೇಕು. ಅದು ಹಿಂದಿನ ಉದಾಹರಣೆ ನೋಡಿ, ಒಂದನೇದು ಅಲ್ಲಿ ಕರಣೀಯ ಎಲ್ಲ ಕರಣಿಗಳ ಕರಣೀಯ 3, ಕರಣಿ ಕ್ರಮ ಒಂದೇ, ಅದೆರಡು ಒಂದೇ ಆಗಬೇಕಾಗಿಲ್ಲ. ಇವುಗಳಿಗೆ ಸಮರೂಪ ಕರಣಿಗಳು ಅಂತ ಹೆಸರು. ಹಾಗಿದ್ರೆ ಸಮರೂಪ ಕರಣಿಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಮರೂಪ ಕರಣಿಗಳು ಎಂದರೇನು? ಹ್ರಸ್ವರೂಪ ಅಂತ ಹೆಸರು. ಹ್ರಸ್ವರೂಪ ಅಂದರೆ ಸಂಕ್ಷೇಪಿತ ರೂಪ, ಸಣ್ಣ ರೂಪ. ಹ್ರಸ್ವರೂಪದಲ್ಲಿ ಕರಣೀಯ ಕರಣೀಯ ಕರಣಿ ಕ್ರಮ ಒಂದೇ ಆಗ್ತದೆ. ಒಂದೇ ಆದರೆ ಅದು ಸಮರೂಪ ಕರಣಿ ಅಂತ ಹೆಸರು. ಇಷ್ಟನ್ನು ನಾವು ಕಲ್ತ್ರೆ ಆಯಿತು. ಈಗ ನಾನು ನಿಮಗೆ 2 ಇಲ್ಲಿ ಉದಾಹರಣೆಯನ್ನು ಕೊಡ್ತೇನೆ. ನೀವು ಯಾವುದು ಸಮರೂಪಕರಣಿ, ಯಾವುದು ಅಸಮರೂಪಕರಣಿ ಅಂತ ಗುರುತಿಸಬೇಕು. ಒಟ್ಟೊಟ್ಟಿಗೆ ಮಾಡೋಣ. 6 root 2, 2 root 3, 5 root 2, x root 3, 4 root 2 ಅಂತ ಸುಮಾರು ಕರಣಿಗಳನ್ನು ಕೊಟ್ಟೆ ನಾನಿಲ್ಲಿ. ಇಲ್ಲಿ ನಿಮಗೆ ಸಮರೂಪ ಕರಣಿಗಳನ್ನು ಪಟ್ಟಿ ಮಾಡ್ಬೋದಾ? ಇದರಲ್ಲಿ 2 ಬಗೆಯ ಕರಣಿಗಳಿದೆ. ಅದನ್ನು ನಾನು ಹೀಗೆ ಮಾಡ್ತೀನಿ. ಟೈಪ್ ಎ ಅಂತ ಬರೀತೇನೆ, ಒಂದು ರೂಪದ ಕರಣಿ ಆಗ್ಬೋದಾ? ಇನ್ನೊಂದು ಟೈಪ್ ಬಿ ಅಂತ ಇದೆ, ಅದು ಇನ್ನೊಂದು ರೂಪದ ಕರಣಿ. ಈಗ ಅಡಿಯಲ್ಲಿ ಗೆರೆ ಹಾಕ್ತಾ ಹೋಗೋಣ. ಯಾವುದರ ಕರಣಿಯ ಒಂದೇ ರೀತಿ ಇದೆ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಒಂದು ಕರಣಿ ಇದೆ. ಗಮನಿಸಿ, ಇಲ್ಲಿ ಕರಣೀಯಗಳೆಲ್ಲ ಒಂದೇ ಇದೆ. ಎಷ್ಟಿದೆ? ಎರಡಿದೆ. ಕರಣಿ ಕ್ರಮಗಳೆಷ್ಟಿದೆ? ಎರಡಿದೆ. ಹಾಗಾಗಿ ನಾನಿದನ್ನು ಗುಂಪು ಎಗೆ ಸೇರಿಸ್ಬೋದಲ್ಲ. 6 root 2, 5 root 2, 4 root 2, 4 root 2. ಇದು ಒಂದೇ ಕರಣಿಗಳು, ಈಕ್ವಲ್ ಸರ್ಡ್ಸ್ ಅಂತ ಕರೀತಾರೆ. ಹಾಗೆಯೇ ಉಳ್ದದ್ದಿದೆಯಲ್ಲ, ಇಲ್ಲಿ ನೋಡೋಣ. 2 root 3, x root 3.
ಇಲ್ಲಿ ಕರಣೀಯಗಳು 3 ಎಷ್ಟಿದೆ ನೋಡಿ, ಕರಣಿ ಕ್ರಮಗಳು 2. ಹಾಗಾಗಿ 2 √3, x √3 ಇವುಗಳು ಸಮರೂಪ ಕರಣಿಗಳು. ಸರಿಯಾ? ಈಗ ನಾನೇ ಒಂದು 2-3 ಪ್ರಶ್ನೆಗಳನ್ನು ಕೊಡ್ತೇನೆ ನಿಮಗೆ. ನೀವಿದನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗಬೇಕು. ಅದರಲ್ಲಿ ಎ ಬಗೆಯ ಕರಣಿಗಳಿರ್ಬೋದು, ಬಿ ಬಗೆಯದ್ದಿರ್ಬೋದು, ಸಿ ಇರ್ಬೋದು. ಒಂದನೇ ಪ್ರಶ್ನೆ ಬರೀತೇನೆ. 6 √2, x √7, 3 √2, y √3, x √2. ಇದನ್ನು ನೀವು ಇಲ್ಲಿ ಇಷ್ಟನ್ನು ವರ್ಗೀಕರಿಸಬೇಕು, ಎ ಬಿ ಸಿ. ಇನ್ನೊಂದು ಪ್ರಶ್ನೆ ಬರೀತೇನೆ. X root y, y root y, z root y, 3 root x, 6 root x. ಇದನ್ನು ಗುರುತಿಸಬೇಕು. ಕೊನೆಯ ಪ್ರಶ್ನೆ, 6 root a b, x root a, y root a b, a root a, x root a b. ಹೀಗೆ ಕೊಟ್ಟರೆ ಇವುಗಳನ್ನು ಸಮರೂಪ ಕರಣಿಗಳನ್ನಾಗಿ ವರ್ಗೀಕರಿಸಬೇಕು. ಸಾಧ್ಯನಾ? ಪ್ರಯತ್ನ ಮಾಡ್ತೀರಾ? Thank you.